ನಮಸ್ಕಾರ, welcome to YOYO TV Kannada. ಕಾಂಗ್ರೆಸ್ನಲ್ಲಿ ಎಲ್ಲವೂ ಸರಿ ಇದೆ ಎಂದುಕೊಂಡ್ರೆ ಅದು ತಪ್ಪು. ಇಲ್ಲಿಯೂ ಕೂಡ ಈಗ ಮುಸುಕಿನ ಕಾಳಗ ನಡೆಯುತ್ತಿದೆ. ಉಪಚುನಾವಣೆಯಲ್ಲಿ ಅಭೂತಪೂರ್ವ ಯಶಸ್ಸು ಸಾಧಿಸಿರುವ ಕಾಂಗ್ರೆಸ್ ಒಕ್ಕೂಟ ಪ್ರದರ್ಶನದಲ್ಲಿ ಇದೀಗ ದೋಷಗಳು ಕಾಣಿಸುತ್ತವೆ. ಹಾಸನದಲ್ಲಿ ಜೆಡಿಎಸ್ಗೆ ಟಕ್ಕರ್ ಕೊಡಲು Siddaramaiah ಮಾಡಿರುವ ಪ್ಲಾನ್ ಎಲ್ಲವೂ ಉಲ್ಟಾ ಹೊಡೆದಿದೆ. ಇದು ಸ್ವಾಭಿಮಾನಿ ಸಮಾವೇಶವಾ, ಜನಕಲ್ಯಾಣ ಸಮಾವೇಶವಾ, ಸಿಎಂ Siddaramaiah ಅಭಿಮಾನಿಗಳ ಸಮಾವೇಶವಾ ಅಥವಾ ಕಾಂಗ್ರೆಸ್ ಸಮಾವೇಶವಾ ಎಂದು ಸಾರ್ವಜನಿಕರು ಪ್ರಶ್ನೆ ಮಾಡ್ತಿದ್ದಾರೆ. ಇದಕ್ಕೆಲ್ಲ ಈಗ ತೆರೆಬಿದ್ದಿದ್ದು ಕಾಂಗ್ರೆಸ್ನ ಒಳಜಗಳದ ಬಗ್ಗೆ ಕ್ಲಾರಿಫಿಕೇಶನ್ ಸಿಕ್ಕಿದೆ. ಹೌದು, HD ದೇವೇಗೌಡರ ತವರು ಜಿಲ್ಲೆ ಹಾಸನದಲ್ಲಿ ಶಕ್ತಿ ಪ್ರದರ್ಶನಕ್ಕೆ ಕಾಂಗ್ರೆಸ್ ಮುಂದಾಗಿದೆ. ಈ ಮೂಲಕ ಜೆಡಿಎಸ್ ಬಿಜೆಪಿ ಎರಡಕ್ಕೂ ಟಕ್ಕರ್ ಕೊಡಲು ಕೈತಂತ್ರ ಹೂಡಿದೆ ಎನ್ನಲಾಗ್ತಿದೆ. ಆದ್ರೆ ಈ ಮಧ್ಯೆ Siddaramaiah ಅವರಿಗೆ ಬೆನ್ನಿಗೆ ಬಿದ್ದ ಕೆಲವು ಆರೋಪಗಳ ಬಗ್ಗೆ ಮನದಟ್ಟಣೆ ಮಾಡಲು Siddaramaiah ಅವರು ಒಂದು ಟ್ಯಾಗ್ಲೈನ್ ಮೂಲಕ ಸಮಾವೇಶ ನಡೆಸಲು ತೀರ್ಮಾನವನ್ನ ಮಾಡಿದ್ರು. ಆದ್ರೆ ಈಗ ಹಾಸನದ ವೇದಿಕೆ ಮೇಲೆ ಹಾಕಲಾದ ಘೋಷಣೆ ಬದಲಾಗಿದೆ. ಎಲ್ಲರ ಚಿತ್ತ ಅತ್ತ ನೆಟ್ಟಿದೆ. ಈ ಮೂಲಕ ಸಿಎಂ Siddaramaiah ತಂಡ ವರ್ಸಸ್ ಡಿಸಿಎಂ DK Shivakumar ತಂಡದ ನಡುವಿನ ಕಾದಾಟ ಕೊಂಚ ಸದ್ದು ಮಾಡಿದೆ ಎನ್ನಬಹುದು. ಫೈನಲ್ ಆಗಿ ಹಾಸನದಲ್ಲಿ ಜನಕಲ್ಯಾಣ ಸಮಾವೇಶ ಎಂದು ಅಧಿಕೃತಗೊಳಿಸಿದ್ದು ಸಿಎಂ ನಿರ್ಧಾರವನ್ನ ಸಂಪೂರ್ಣವಾಗಿ ತಳ್ಳಿ ಹಾಕಲಾಗಿದೆ ಎಂದು ಹೇಳಲಾಗ್ತಿದೆ. ಇನ್ನು ಈ ಕಾರ್ಯಕ್ರಮಕ್ಕೆ ಇಡೀ ಸಚಿವ ಸಂಪುಟ ದಂಡೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದು, 480 ಅಡಿ ಅಗಲ ಮತ್ತು 600 ಅಡಿ ಉದ್ದದ ಬೃಹತ್ ಟೆಂಟ್ ಅನ್ನ ಹಾಕಲಾಗಿದೆ. ಸುಮಾರು 70,000 ಜನರು ಕೂರಲು ಆಸನಗಳ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ ಎಂದು ಮಾಹಿತಿ ಬಂದಿದೆ. ಲಕ್ಷಾಂತರ ಜನರು ಸಮಾವೇಶಕ್ಕೆ ಆಗಮಿಸುವ ನಿರೀಕ್ಷೆ ಇರುವುದರಿಂದ ಪೊಲೀಸ್ ಇಲಾಖೆ ಸಾಕಷ್ಟು ಭದ್ರತಾ ವ್ಯವಸ್ಥೆಯನ್ನ ಕೈಗೊಂಡಿದೆ. 5 ಎಸ್ಪಿಗಳು, 6 ಎಎಸ್ಪಿಗಳು, 12 ಡಿವೈಎಸ್ಪಿ, 50ಕ್ಕೂ ಹೆಚ್ಚು ಸಿಪಿಐ, 80ಕ್ಕೂ ಹೆಚ್ಚು ಪಿಎಸ್ಐಗಳನ್ನ ಸೇರಿ 2,000 ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ. ಇನ್ನು ಈ ಇಡೀ ಸಮಾವೇಶದ ಪ್ರಮುಖ ಗುರಿಗೆ ಜೆಡಿಎಸ್ ಮತ್ತು ಬಿಜೆಪಿ ಮೈತ್ರಿ ಎನ್ನಲಾಗ್ತಿದೆ. ಇದಕ್ಕಾಗಿ ದೊಡ್ಡಗೌಡರ ತವರು ಜಿಲ್ಲೆ ಕರ್ಮಭೂಮಿ ಜೆಡಿಎಸ್ ಭದ್ರಕೋಟೆಯಾಗಿರುವ ಹಾಸನದಿಂದಲೇ ಸಮಾವೇಶವನ್ನ ಏರ್ಪಡಿಸಲಾಗಿದೆ. ಹಳೆ ಮೈಸೂರಿನಲ್ಲಿ ಜೆಡಿಎಸ್ ಜೊತೆ ಮೈತ್ರಿ ಮಾಡಿಕೊಂಡು ಬಿಜೆಪಿ ನೆಲೆಯೂರುತ್ತಿರುವುದನ್ನು ತಡೆದು ತಮ್ಮ ಪಕ್ಷದ ಹಿಡಿತವನ್ನ ಸಾಧಿಸುವುದು ಈ ಸಮಾವೇಶದ ಈಡನ್ ಅಜೆಂಡಾ ಎಂಬ ಚರ್ಚೆ ಇದೆ. ಅಹಿಂದ ವರ್ಗವನ್ನ ಒಗ್ಗೂಡಿಸಿ ಹಳೆ ಮೈಸೂರು ಭಾಗವನ್ನ ಕಬ್ಜಾ ಮಾಡುವ ರಣತಂತ್ರ ಎನ್ನಲಾಗ್ತಿದೆ. ಅದರಂತೆ ಉಪಚುನಾವಣೆ ಗೆಲುವಿನ ರಣೋತ್ಸಾಹದಲ್ಲಿರುವ ಕಾಂಗ್ರೆಸ್ ವಿಪಕ್ಷಗಳ ಮೇಲೆ ಸವಾರಿ ಮಾಡಲು ಹೊರಟಿದೆ. ತನ್ನ ಶಕ್ತಿಯನ್ನ ಮತ್ತಷ್ಟು ಹೆಚ್ಚಿಸಿಕೊಳ್ಳಲು ಮುಂದಾಗಿದೆ ಎಂದು ರಾಜಕೀಯ ಪಡಸಾಲೆಯಲ್ಲಿ ಚರ್ಚೆಗಳು ನಡೆಯುತ್ತಿವೆ. ಹಾಸನದಲ್ಲಿ ಎಲ್ಲೆಡೆ ಕೈ ನಾಯಕರ ಫ್ಲೆಕ್ಸ್ಗಳು ರಾರಾಜಿಸುತ್ತವೆ, ಕಾಂಗ್ರೆಸ್ ಬಾವುಟಗಳು ಹಾರಾಡ್ತಿವೆ. ಒಟ್ಟಾರೆ ಓದಲೆಲ್ಲ ಅಭಿವೃದ್ಧಿ ಮಂತ್ರಗಳನ್ನ ಜಪಿಸಬೇಕಾದ ಸ್ಥಿತಿ ಇಂದು ಬದಲಾಗಿದೆ. ಕೇವಲ ಆರೋಪ ಪ್ರತ್ಯಾರೋಪಗಳ ಸುರಿಮಳೆಗೈಯುವ ಇಂತಹ ಸಮಾವೇಶಗಳು ರಾಜ್ಯಕ್ಕೆ ಕೊಡುವ ಕೊಡುಗೆ ಏನೋ ಗೊತ್ತಿಲ್ಲ. ಇಂತಹ ಬೃಹತ್ ಪ್ರಮಾಣದ ದುಂದು ವೆಚ್ಚಗಳು ಕೇವಲ ದೇವೇಗೌಡರ ಕುಟುಂಬಕ್ಕೆ ಟಕ್ಕರ್ ಕೊಡಲು ತೀರ್ಮಾನ ಮಾಡಿದಂತಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.